Hi friends, welcome back to my channel. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಅವಲಕ್ಕಿ ಒಗ್ಗರಣೆ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಅವಲಕ್ಕಿ ಒಗ್ಗರಣೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಉಪ್ಪು, 4 ಹಸಿಮೆಣಸಿನ್ಕಾಯಿ, ಶೇಂಗಾ ಬ್ಯಾಳಿ, ಅರ್ಶಿಣ ಪುಡಿ, 2 ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು. ಒಂದು ಬೌಲ್ ಮೀಡಿಯಮ್ ಅವಲಕ್ಕಿನ ತೊಳೆದು ನೀರು ಬಸಿದು ಇಟ್ಟೀನಿ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಶೇಂಗಾ ಬ್ಯಾಳಿ, ಕರಿಬೇವು, ಕಟ್ ಮಾಡಿಟ್ಟಿದ್ದ ಹಸಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡತ್ತೀನಿ. ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಅರ್ಧ ಚಮಚ ಅರಿಶಿಣ ಪುಡಿ ಹಾಕಿ ಒಂದು ಬೌಲ್ ತೊಳೆದು ನೀರು ಬಸಿದಿಟ್ಟಿದ್ದ ಅವಲಕ್ಕಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಕ್ಕರೆ, ನಿಮಗೆ ಬೇಕಂದರೆ ಲಿಂಬೆ ರಸನೂ ಹಾಕೋಬೋದು. ಹಾಕಿ ಮಿಕ್ಸ್ ಮಾಡತ್ತೀನಿ. ರುಚಿಯಾದ ಅವಲಕ್ಕಿ ಒಗ್ಗರಣೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.